ಮೂರನೇ ತಾರೀಗಳು ನಾವು ಸಿನಿಮಾ ರಿಲೀಸ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ನಮಗೆ ಸಿಕ್ಕಂತಹ ಒಂದು ಪ್ರತಿಕ್ರಿಯೆ ಪ್ರೇಕ್ಷಕರಿಂದ ನಿಮ್ಮ ಪತ್ರಿಕಾ ಮಾಧ್ಯಮಗಳಿಂದ ಹಾಗೂ ನಮ್ಮ ಚಿತ್ರದ ಈ ಇಂಡಸ್ಟ್ರಿಯಿಂದ ಭಾಳಷ್ಟು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ ತುಂಬ ಒಳ್ಳೆಯ ಸಿನ್ಮಾ ಬಂದಿದೆ ಅಂತ ಒಂದು ಜನ ಕೂಡ ಹೇಳ್ತಿರೋದು ಇಲ್ಲೆಲ್ಲ ಆದರೂ ಕೇಳಿರ್ತೀರ ನಿಮಗೂ ಕೂಡ ಗೊತ್ತಿದೆ ನಿಮ್ಮಲ್ಲೂ ಸಾಕಷ್ಟು ಸಿನಿಮಾಗಳೆ ಒಂದು ಒಳ್ಳೆ ಸಿನಿಮಾ ಬಂದಾಗ ಅದಕ್ಕೆ ಪೂರಕವಾಗಿ ಇಡೀ ತಂಡ ಕೆಲಸ ಮಾಡ್ತಾ ಹೋಗುತ್ತೆ ಆ ಒಂದು ಪ್ರಯತ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಯಶಸ್ಸು ಕಾಣಬೇಕು ಅಂತ ಆ ಯಶಸ್ಸು ಜನ ನಮಗೆ ಕೊಡಬೇಕು ಆ ಜನ ಥಿಯೇಟರ್ಗೆ ಇನ್ನೂ ಕಡಿಮೆ ಮಾಡ್ಕೊಳೋದ್ರಲ್ಲಿ ಇನ್ನೂ ಯಶಸ್ವಿ ಕಾಣಬೇಕು ಸೊ ಆ ಒಂದು ಪ್ರಯತ್ನ ನಮ್ಮ ಈ ಮುಂದಿನ ವಾರದವರು ನಡೀತಾ ಇದೆ ಹಾಗೆ ನಮ್ಮ ಈ ಸಿನಿಮಾ ನೋಡೋಕ್ಕೆ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಬಹಳಷ್ಟು ಒಂದು ಗೋಜಲು ಒಂದು ಮುಜುಗರ ಆ ಥರದ್ದೇನೋ ಒಂದಷ್ಟು ಪರಿಸ್ಥಿತಿಗಳು ಕ್ರಿಯೇಟ್ ಅದು ಅದು ನಮ್ಮ ಸಿನಿಮಾದ ಹೀರೋ ಮನು ಸೊ ಅವನಿಂದ ಶುರುವಾದಂಥ ಒಂದಷ್ಟು ಸಮಸ್ಯೆ ಇನ್ನೂ ಮನುನ ನಾವು ನೇರ ಭೇಟಿ ಆಗಿಲ್ಲ ಆ ಸಮಸ್ಯೆ ಬಂದಾಗಿಂದ ನಮಗೂ ಕೂಡ ಅದರದ್ದು ಒಂದು ರಿಫ್ಲೆಕ್ಷನ್ ಇದೆ ನಮ್ಮ ಸಿನಿಮಾದಿಂದ ಅದರದ್ದು ಒಂದು ರಿಫ್ಲೆಕ್ಷನ್ ಇದೆ ಅಂದರೆ ನಾವು ಒಂದು ನಿರೀಕ್ಷೆ ಏನಿಟ್ಟಿದ್ವಿ ಆ ನಿರೀಕ್ಷೆ ತಲುಪಕ್ಕೆ ಇನ್ನೂ ಇದೆ ಸೊ ಜನರಲ್ಲಿ ಒಂದು ಸಣ್ಣ ಗೊಂದಲ ಶುರುವಾಗುತ್ತೆ ಸೊ ಏನು ಯಾರೋ ಯಾರೋ ಬೇರೆ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾಗ ಜನರಲ್ಲಿ ಒಂದು ಸ್ವಲ್ಪ ಬರಬೇಕಾ ನೋಡಬೇಕಾ ಬೇಡವಲ್ಲ ಆಗ್ತದೆ ನಮ್ಮ ಒಂದು ರಿಕ್ವೆಸ್ಟ್ ಇಷ್ಟೆ ಒಂದು ಒಳ್ಳೆ ಸಿನಿಮಾ ಬಂದಿದೆ ಇನ್ನೂ ಭಾಳಷ್ಟು ಜನ ಸಿನಿಮಾ ನೋಡೋರಿದ್ದಾರೆ ನೋಡಬೇಕಾಗಿ ಒಂದು ಕನ್ನಡ ಚಿತ್ರದಂಗಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ ಒಂದು ಒಳ್ಳೆ ಸಿನಿಮಾ ಬಂದಾಗ ಅದು ಉಳ್ಕೊಂಡು ಉಳ್ಕೊಂಡ್ರೆ ಅದರಿಂದ ಒಂದಷ್ಟು ನಿರ್ಮಾಪಕರು ಒಂದಷ್ಟು ಕಲಾವಿದರು ಒಂದಷ್ಟು ತಂತ್ರಜ್ಞರು ಎಲ್ಲರೂ ಬೆಳಕಿಗೆ ಬರ್ತಾರೆ ಸೊ ಹಾಗಾಗಿ ನಮಗೆ ನಿಮ್ಮೆಲ್ಲರ ಸಹಕಾರ ಇನ್ನೂ ಬೇಕಾಗಿದೆ ನಿಮ್ಮ ಸಹಕಾರ ಇರುವವರೆಗೂ ನೀವು ಭಾಳ ಗೊತ್ತಿದ್ದೀರ ನಮ್ಮ ಸಿನಿಮಾ ಮೂಲೆ ಮೂಲೆಗೂ ತಲುಪೋ ಎಲ್ಲ ಪ್ರಯತ್ನಗಳು ನಿಮ್ಮಿಂದ ಆಗಿದೆ ಒಳ್ಳೆ ಪ್ರಚಾರ ಮಾಡಿಕೊಟ್ಟಿದ್ದೀರಾ ಒಂದು ಒಳ್ಳೆ ಸಿನಿಮಾ ಅಂತ ಕೂಡ ಇಲ್ಲಿಂದ ಪಬ್ಲಿಕ್ ಗೆ ಒಂದು ರಿಲೀಸ್ ಹೋಗಿದೆ ಅದನ್ನು ಇನ್ನೂ ಈಗ ದೊಡ್ಡ ಮಟ್ಟಕ್ಕೆ ನಾವು ಹೋಗಬೇಕಾಗಿದೆ ಈ ಎರಡನೇ ವಾರ್ತದೆ ಆ ಪ್ರಯತ್ನದಲ್ಲಿ ಮಾಡಿದ್ದೀವಿ ಹೊಸ ನಿರ್ಮಾಪಕರು ಅವರು ಬಂದು ಮೊದಲನೇ ಸರಿ ಇಂಥದ್ದು ಒಂದು ಪ್ರಯತ್ನ ಇಂಥದ್ದು ಒಂದು ಸಿನಿಮಾ ಮಾಡಿದ್ರೆ ಅವ್ರಿಗೆ ಸಿಕ್ಕಂತ ಒಂದು ಶಬಾಶ್ಕಿರಿ ಅಂತಲೇ ಹೇಳಬೇಕು ಅಂದ್ರೆ ಒಬ್ಬ ಹೊಸ ನಿರ್ಮಾಪಕ ತುಂಬ ಯಾವುದೋ ಒಂದು ದೊಡ್ಡ ಹೀರೋ ದೊಡ್ಡ ಕಮರ್ಷಿಯಲ್ ಸಿನಿಮಾ ದೊಡ್ಡ ಡೈರೆಕ್ಟರ್ ಅಂತ ಹೋದೆ ಒಂದು ಒಳ್ಳೆ ಕಂಟೆಂಟ್ ಬೇಕು ಅಂತ ಹೇಳಿ ಅದ್ರ ಮೇಲೆ ಒಂದು ನಂಬಿಕೆ ಇಟ್ಟು ಆ ಒಂದು ತಂಡದ ಮೇಲೆ ಒಂದು ನಂಬಿಕೆ ಇಟ್ಟು ಅವರು ಕೂಡ ಮುಂದೆ ನಿಂತು ಒಂದು ಸಿನಿಮಾಗೆ ಜೊತೆ ಆಗ್ತಾರೆ ಆ ಸಿನಿಮಾ ತುಂಬ ಚೆನ್ನಾಗಿ ಬಂದಾಗ ಅದನ್ನು ನೋಡಿ ಖುಷಿ ಪಡ್ತಾರೆ ಸೊ ಅವರೇ ಪ್ರತಿ ನಾವು ಇಲ್ಲಿಂದ ಬ್ಯಾಂಗ್ಳೂರಿಂದ ಎಲ್ಲ ಥಿಯೇಟರ್ಗಳಲ್ಲೂ ವಿಸಿಟ್ ಮಾಡಿ ಹಾಗೆ ಬೇರೆ ಬೇರೆ ಚನ್ನಪಟ್ಣ ಇರ್ಬೋದು ಚೆನ್ನೈಪಟ್ನ ಇರ್ಬೋದು ಮೈಸೂರು ಮಂಡ್ಯ ಮತ್ತೂರು ಸುಮಾರು ಬೇರೆ ಊರುಗಳಿಗೆಲ್ಲ ನಾವು ಹೋಗಿ ಥಿಯೇಟ್ರಿಗೆ ಸಿಕ್ಕಲ್ಲ ಕೊಡ್ಬೋದು ಅಲ್ಲೆಲ್ಲ ಹೋದಾಗ ಜನ ನಮ್ಮನ್ನು ನೋಡಿ ಖುಷಿ ಪಟ್ಟ ರೀತಿಯಲ್ಲೇ ಬೇರೆ ಆಮೇಲೆ ಅವರ ಅಭಿಪ್ರಾಯ ನಾವು ನೇರ ನೇರ ಕೇಳಿದಾಗ ನಮಗೆ ಸಿಕ್ಕಂಥ ಖುಷಿ ಕೂಡ ಬೇರೆ ಅದು ಮಾತಲ್ಲಿ ಹೇಳೋಕೆ ಸಾಧ್ಯನೇ ಇಲ್ಲ ಯಾಕಂದರೆ ಅಷ್ಟೆಲ್ಲ ನಾವು ಕಷ್ಟ ಬಂದಾಗ ಅದನ್ನ ಜನ ನೋಡಿ ಅವ್ರ ಆದಂತಹ ಒಂದು ಅಭಿಪ್ರಾಯ ತಿಳಿಸೋದಿದೆಯಲ್ಲ ಅದನ್ನ ನಾವು ನೇರವಾಗಿ ಕೇಳೋದ್ವಿ ನೋಡಬೇಕು ತುಂಬಾ ತುಂಬಾ ಎಕ್ಸೈಟ್ ಆಗಿ ಮಾತಾಡ್ತಿದ್ದೆ ಸಿನಿಮಾ ಆಚೆ ಬರ್ತಿದ್ದ ಸರ್ ಅದ್ಭುತವಾಗಿರೋ ಸಿನಿಮಾ ತುಂಬಾ ಆಗಿದೆ ಈಗಿದೆ ತುಂಬಾ ನಮ್ಮ ಎಷ್ಟೋ ವರ್ಷಗಳಾಯ್ತು ಒಬ್ಬರು ಅಂತ ಹೇಳಿದ್ರು ಇಪ್ಪತ್ತು ವರ್ಷ ಆಯ್ತು ನಾನು ಸಿನಿಮಾ ಯಾರೋ ಯಾರು ಫ್ರೆಂಡ್ ಬರುವಂತ ಅಂತ ಬಂದೆ ಬಟ್ ಸಿನಿಮಾ ನೋಡಿದ್ರೆ ನನ್ಗೆ ತುಂಬಾ ಖುಷಿ ಆಯ್ತದೆ ಇನ್ನೊಬ್ರು ಯಾರು ಲೇಡೀಸ್ ಹೇಳ್ತಾರೆ ಸರ್ ನಾವು ನೋಡೋಕ್ಕೆ ಬರ್ತಿದ್ದಿಲ್ಲ ಆದರೆ ಈ ಸಿನಿಮಾ ಯಾಕೆ ನೋಡಬೇಕು ಆ ಟ್ರೈಲರು ಅದೆಲ್ಲ ನೋಡಿದಾಗ ನೋಡಿದಾಗಿದ್ದು ನಾನೇ ನನ್ನ ಫ್ಯಾಮಿಲಿ ಕರ್ಕೊಂಡು ಕರ್ಕೊಂಡ್ಬಂದಿದ್ದೀನಿ ಅಂತ ಅವರೇ ಒಂದು ಅರ್ಧ ಗಂಟೆ ಲಕ್ಷಕ್ಕೆ ಕೊಡ್ತಾರೆ ಈ ಸಿನಿಮಾದಲ್ಲಿ ಈ ಪ್ಯಾಂಟ್ ಹೀಗಿತ್ತು ಆ ಪಾಯಿಂಟಲ್ಲಿ ಹೀಗಿತ್ತು ಆ ಸಿನಿಮಾನ ಆ ದುರ್ವಣೆ ಅವ್ರು ಕೊಡ್ತಾ ಇದ್ದರೆ ಇಷ್ಟೆಲ್ಲ ನಮಗೆ ಗೊತ್ತಿದೆ ಆ ಸಿನಿಮಾದಲ್ಲಿ ಅವ್ರಿಗೆ ತಿಳಿತಾರೆ ಅದು ಒಂದು ವಿಶೇಷತೆ ನಮಗೆ ಕಾಣುತ್ತೆ ಅವರೇ ಆದಂಥ ಬೇರೆ ಬೇರೆ ಅಭಿಪ್ರಾಯವನ್ನು ತಿಳಿಸ್ತಾರೆ ಸೊ ಅಷ್ಟು ಒಳ್ಳೆ ರೆಸ್ಪಾನ್ಸು ಮಕ್ಕಳಾಗಿ ಕುಟುಂಬ ಸಮೇತವಾಗಿ ಬಂದು ಎಲ್ಲರೂ ಅದೇ ಇಟ್ಟಿದ್ದಾರೆ ಸರ್ ಫ್ಯಾಮಿಲಿ ಸಮೇತ ಬಂದು ನೋಡಿ ಎಂಜಾಯ್ ಮಾಡಬೇಕು ಸರ್ ಫಸ್ಟ್ ಆಫ್ ಸಾಕೆಟ್ ಜಾಲಿಯಾಗಿ ಹೋಗುತ್ತೆ ಸರ್ ಸೆಕೆಂಡ್ ಆಫ್ ಎಮೋಷನಲ್ ಆಗಿರುತ್ತೆ ತುಂಬ ಕಡೆ ಕಣ್ಣಲ್ಲಿ ನೀರು ಬರುತ್ತೆ ಕ್ಲೈಮ್ಯಾಕ್ಸ್ ಅಂತ ಸೂಪರ್ ಆಗಿರುತ್ತೆ ಸೊ ಒಂದು ಸಿನಿಮಾಗೆ ಇನ್ನೇನು ಬೇಕು ಒಂದು ಸಿನಿಮಾ ನಿರ್ದೇಶಕರಾಗಿ ನನಗೆ ಯಾವ ಥರ ಸಕ್ಸಸ್ ಇದೇ ನನ್ನ ಸಕ್ಸಸ್ ಒಂದು ಸಿನಿಮಾ ಮಾಡಿದ್ದೀನಿ ಅದು ಜನ ನೋಡಿದರೆ ಇಷ್ಟಪಡಿದ್ದಾರೆ ಅದು ಎಷ್ಟು ಮಟ್ಟಿಗೆ ದೊಡ್ಡದಾಗುತ್ತೆ ಅನ್ನೋದು ಆಗಿದೆ ಬಟ್ ಅವರು ಇಷ್ಟಪಡೋದು ಅವ್ರು ಖುಷಿ ಕೊಡೋದು ಅವರ ಯಾವುದೋ ಒಂದು ನೋವನ್ನು ಬರುತ್ತೋ ಒಂದು ಎರಡು ಗಂಟೆ ಕಾಲ ಆ ಮನೋರಂಜನೆ ಅವರು ಅನುಭವಿಸಲಿದೆಯಲ್ಲ ಅದು ನಮ್ಮ ಸಿನಿಮಾ ಅಂತ ಅವ್ರಿಗೆ ಸಿಕ್ತಲ್ಲ ಆ ಖುಷಿ ನಮಗೆ ಆ ಒಂದು ಅದೃಷ್ಟ ಕೂಡ ನಮಗೆ ಇದೆಲ್ಲದರ ಮಧ್ಯೆ ಒಂದು ತೊಂದರೆಗಳು ಆಗ್ತಾ ಇದೆ ಬೇಸರ ಕೂಡ ಇದೆ ನಮ್ಮ ಸಿನಿಮಾ ಡೇಟ್ ಅನೌನ್ಸ್ ಮಾಡಿದಾಗಿಂದ ಒಂದಷ್ಟು ಸಮಸ್ಯೆಗಳು ನಮ್ಮ ಕಣ್ಣಿನ ಕಾಣ್ತಾ ಇದೆ ಒಂದು ಯುದ್ಧ ಶುರುವಾಯಿತು ಅದು ಬಿಡಿ ಅದು ದೇಶಕ್ಕೆ ಬಂದಿತ್ತು ಅದು ನಮಗೊಂದು ನಮ್ಮ ಮಾತ್ರ ಆಗಲೂ ಕೂಡ ನಾವು ಒಂದು ಧೈರ್ಯ ಮಾಡಬೇಕು ಒಳ್ಳೆಯದೇ ಆಗುತ್ತೆ ಬೇಕಾದ್ದೆಲ್ಲ ಸರಿಯುವಂತ ಹಂಗೆ ಆಯಿತು ಕೂಡ ಅದಾದಮೇಲೆ ಯಾವುದು ಕರೋನಾ ಅಂತ ಶುರುವಾಯಿತು ಅದಾದಮೇಲೆ ನಮ್ಮ ಹೀರೋದೇ ಒಂದು ಇಶ್ಯೂ ಶುರುವಾಯಿತು ಅದಾದಮೇಲೆ ವಾಯ್ಸ್ ವಾಯಿಸ್ಬಂತು ಸಾಲದಲ್ಲಿ ಮಳೆ ಬಂತು ಅದೆಲ್ಲದರ ಥರ ಮತ್ತೇನು ಜನ ಥಿಯೇಟ್ರಿಗೆ ಬರ್ತಾರೆ ನಮ್ಗೆ ಎಷ್ಟೇ ಸಮಸ್ಯೆ ಬಂದರೂ ಜನ ನಮ್ಗೆ ಕೈ ಜನ ಥಿಯೇಟ್ರಿಗೆ ನಮ್ಮ ಸಿನಿಮಾ ನೋಡ್ತೀವಿ ಇವತ್ತು ನಾವು ಬೀರೇಶ್ ಚಿತ್ರಮಂದಿರದಲ್ಲೇ ಪತ್ರಿಕಾಗೋಷ್ಠಿ ಇಟ್ಕೊಂಡ್ವಿ ಯಾಕಂದರೆ ನಾವು ಹೇಳೋ ಸುಳ್ಳಾಗೋದು ಕಣ್ಣಾರೆ ನೋಡಿದಾಗ ನಿಮಗೂ ಒಂದು ಪ್ರಮಾಣ ಇರುತ್ತೆ ಅಂದರೆ ಜನ ಥಿಯೇಟ್ರ್ ಬಂದಿರೋರು ನೀವು ಕಣ್ಣಾರೆ ನಾವು ನಾವಲ್ಲೆಲ್ಲ ಕೂತ್ಕೊಂಡು ಜನ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅದು ಬರಿ ಬಾಯಿ ಬಂತಾಗಿರ್ತೀನಿ ನೀವು ಸಾಕ್ಷಿಯಾಗಿರುತ್ತೆ ಅಂತ ಜನ ಬಂದಿದ್ದಾರೆ ಥಿಯೇಟ್ರಲ್ಲಿ ನೀವು ವಿಚಾರಿಸಿದೆ ಗೊತ್ತಾಗುತ್ತೆ ಪ್ರತಿ ಶೋಕೂ ಹೇಗಿದೆ ಕಲೆಕ್ಷನ್ ತುಂಬ ಒಳ್ಳೆ ಕಲೆಕ್ಷನ್ ಇದೆ ಅವರೇ ಹೇಳ್ತಾರೆ ನಮಗೆ ಥಿಯೇಟ್ರಲ್ಲಿ ಎಲ್ಲ ಥಿಯೇಟ್ರ್ಗಳೇ ನಾವು ವಿಸಿಟ್ ಭಾಳ ದಿನ ಹೆಚ್ಚು ಜನ ಬಂದು ಫ್ಯಾಮಿಲಿ ಬಂದು ಸೊ ಇದು ನಮಗೆ ತುಂಬ ಒಳ್ಳೆಯ ಸೂಚನೆ ಕೊಡ್ತಾ ಇದೆ ಸಕ್ಸಸ್ಫುಲ್ ಸಿನಿಮಾ ನಿಮಗೆ ಆ ತೊಂದರೆಗಳು ಏನು ಇದ್ದಾವೆ ಅಂದರೆ ಇಲ್ಲಿ ದೊಡ್ಡ ಮಟ್ಟಕ್ಕಾಗಿರೋ ಅಂತ ಅನ್ನಿಸ್ತಾ ಇದೆ ಅನ್ನೋ ಮಾತು ಅವರೇ ಹೇಳ್ತೀವಿ ಹಾಗಾಗಿ ಇವತ್ತು ನಮ್ಮ ಈ ಗೆಲುವನ್ನ ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು ಹಾಗೆ ಮತ್ತೊಂದು ವಿಷಯ ಆ ವಾಯ್ಸ್ ನೋಟ್ ಅಲ್ಲಿ ನೀವೆಲ್ಲ ಕೇಳಿದಿಲ್ಲ ಅಲ್ಲಿ ನಮ್ಮ ನಾನು ಇಂಡಸ್ಟ್ರಿ ಬಂದಾಗಿಂದ ತುಂಬಾ ಪ್ರೀತಿ ಇತ್ತು ಕೆಲಸ ಮಾಡಿರುವಂಥ ನಟರುಗಳು ಅವರ ಶಿವರಾಜ್ ಕುಮಾರ್ ಸಾರ್ ಜೊತೆ ತುಂಬಾ ಕೆಲಸ ಮಾಡಿದೆ ಅವ್ರ ಸಿನಿಮಾ ಮಾಡ್ಬೋದು ಸಂಭಾಷಣೆ ಹೊರಟಿದ್ವಿ ಅವ್ರ ಜೊತೆ ಕೆಲಸ ಮಾಡಿದ್ವಿ ಆ ಎಟ್ಟೆ ಫ್ಯಾಮಿಲಿಗೆ ನಾನು ಒಂದು ಕನೆಕ್ಟಿವಿಟಿ ಆಗ್ತಿದ್ದೆ ಪುನೀತ್ ಸಾರ್ ಎಷ್ಟು ಹಾಡುಗಳು ಬರ್ತಿದ್ವಿ ರಾಘಳ ಸರ್ಗೆ ಸಂಭಾಷಣೆ ಹಾಡುಗಳು ಅವ್ರ ಜೊತೆ ತುಂಬಾ ಒಂದು ಒಳ್ಳೆ ವ್ಯಾಪಾರಿ ಬಂದು ನನ್ನ ಸಿನಿಮಾಗೆ ಟ್ರೈಲರ್ ಮಾಡಿದ್ದಾರೆ ಕ್ಲಾಪ್ ಕೊಟ್ಟಿದ್ದಾರೆ ಪೊಲೀಸ್ ಸರ್ ನನ್ನ ಟೈಸಲ್ ಸಿನಿಮಾ ಕ್ಲಾಪ್ ಹೊರಬರ್ ರಾಗಣ್ಣ ಸರ್ ಕೂಡ ನನ್ನ ಸಿನಿಮಾಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ ಸೊ ಎಂಟೈರ್ ಆ ಫ್ಯಾಮಿಲಿ ನನಗೆ ತುಂಬ ಕಲೆಕ್ಟಿವ್ ಇರುವಂತಹ ಹಾಗೆ ದರ್ಶನ್ ಸರ್ ಕೂಡ ನಮ್ಗೆ ತುಂಬ ಆಪ್ತರ ಜೊತೆಗೆ ನಾನು ಒಬ್ಬ ನಿರ್ದೇಶಕನಾಗೋದಕ್ಕೆ ಅವರ ಒಂದು ಸಹಕಾರ ಕೂಡ ಇತ್ತು ಅವರೊಂದು ಮಾತು ನನ್ನ ಸೌಂದರ್ಯ ಪೊಲೀಸರಿಗೆ ಹೇಳಿದಾಗ ಅವರು ಕೂಡ ಓಕೆ ರಾಮಯ ಒಬ್ಬ ದರ್ಶನ ಕೊಡ್ಬೋದು ಅಂತ ಸಪೋರ್ಟ್ ಮಾಡಿದಾಗ ಸಪೋರ್ಟ್ ಮಾಡಿರುವ ವ್ಯಕ್ತಿ ಅವರು ದರ್ಶನ್ ಸರ್ ಹಾಗೆ ತಿಂಗಳು ಕೂಡ ನನ್ನ ತುಂಬ ಆತ್ಮೀಯರು ಅವರು ನನ್ನ ಹಿಂದಿನ ಚಿತ್ರ ರಾಜ್ಯ ನಾನೇ ಬಂದು ಡಬ್ ಮಾಡ್ಕೊಳ್ತೀನಂತ ಅವರ ತಿಳ್ಕೊಂಡಾಗ ಅವರೇ ಬಂದು ಡಬ್ ಮಾಡಿಕೊಡ್ತೀನಿ ಹಾಗೆ ಆ ಸಿನಿಮಾಗೆ ಅವರ ಜೊತೆ ನಿಂತು ಸೊ ಬಹಳಷ್ಟು ಕನೆಕ್ಟಿವಿಟಿ ಇದೆ ಅವ್ರ ಜೊತೆ ನಮ್ಮ ಸಂಬಂಧ ಭಾಳ ಚೆನ್ನಾಗಿದೆ ಅವ್ರ ಬಗ್ಗೆ ಒಂದು ಯಾವುದೊಂದು ವಾಯ್ಸ್ ಕೊಟ್ಟು ಬರ್ತೋ ಅದ್ರ ಬಗ್ಗೆ ನನಗೆ ಭಾಳ ಬೇಸರ ಆಗಿದೆ ಆ ಬೇಸರದ ಜೊತೆಯಲ್ಲಿ ನಾವು ಏನು ಮಾಡುವ ಪರಿಸ್ಥಿತಿಯಲ್ಲಿ ಅವಾಗ ನಾವು ನಮ್ಮ ಸಿನಿಮಾ ರಿಲೀಸಲ್ಲಿದೆ ನಾವು ಸಿನಿಮಾ ರಿಲೀಸ್ ಬಗ್ಗೆ ಕಾಳಜಿ ಕೊಡ ಇಲ್ಲ ಒಂದು ಇಶ್ಯೂ ಬಂದಿದ ತಕ್ಷಣ ಸಮಸ್ಯೆನ ನಾವು ನೋಡ್ಕೊಳೋದು ನಮ್ಗೆ ಗೊತ್ತಾಗಲಿಲ್ಲ ನಿರ್ಮಾಪಕರು ಹೊಸೊಬ್ಬರು ಅವ್ರದ್ದು ಇಂಥ ಒಂದು ಸಮಸ್ಯೆಗಳು ಇಂಥದ್ದೊಂದು ಪರಿಸ್ಥಿತಿ ಅವರು ಯಾವತ್ತೂ ಇದನ್ನು ಕನಸನ್ನು ಅಂದ್ಕೊಂಡಿರಲಿಲ್ಲ ಅವ್ರು ತುಂಬ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ದಿನ ಬೆಳೆಗಾರ ದೇವರು ನಮ್ಮ ಬರ್ತೀವಿ ಮಾನಸಿಕ ಭಾವನೆ ಇಟ್ಟುಕೊಂಡೆ ಪ್ರತಿಯೊಬ್ಬರು ಅವರು ಕೆಲಸ ಮಾಡ್ತಾ ಬಂದ ಸಿನಿಮಾ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಯಾವುದೇ ಯಾರಾದರೂ ಒಂದು ಕೆಟ್ಟ ಪಾದ ಬಳಸ್ತಾರು ಕೂಡ ನಮ್ಮ ಮುಂದೆಲ್ಲ ಮಾತಾಡೋದಕ್ಕೆ ಅಂದರೆ ಅವ್ರ ಸುತ್ತ ಯಾವತ್ತೂ ಒಂದು ಪಾಸಿಟಿವ್ ವೈಪ್ನ ಅವ್ರು ಇಷ್ಟಪಡ್ತಿದ್ರು ಆ ಥರ ಒಬ್ಬ ವ್ಯಕ್ತಿ ಸಡನ್ನಾಗಿ ಒಂದು ನಿಲ್ಲಿಸಿ ಬಂದಾಗ ನಮಗೆಲ್ಲ ಏನು ಮಾತಾಡ್ತೀವಿ ಆದರೂ ಧೈರ್ಯವಾಗಿ ನಾವು ನಿಂತ್ಕೊಂಡು ನಮ್ಮ ಸಿನಿಮಾನ ನಾವು ಇಸ್ಕೊಳ್ಳೇಬೇಕು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಯಾರೊಂದು ಮಾಡೋ ತಪ್ಪಿಗೆ ನಮ್ಮ ತಂಡದಲ್ಲಿ ಭಾಳಷ್ಟು ಜನ ಇದ್ದಾರೆ ನಮ್ಮ ಕೊಟ್ಟರು ನಾನು ಇದ್ರೆ ಅನ್ನೋ ನಮ್ಮ ನಮ್ಮೇಶನ್ ನಮ್ಮ ಹೊಸ ಬಿಟ್ಟು ಸೀನು ಬಾಯಿ ನಮ್ಮ ಹೀರೋಯಿನ್ ಮೌನ ಕೂಡ ಅವರ ಫಸ್ಟ್ ಮೂವಿ ಅವ್ರಿಗೂ ಕೂಡ ಭಾಳ ನೋವಾಯಿತು ನನ್ನ ಫಸ್ಟ್ ಸಿನಿಮಾ ಸೊ ತುಂಬ ಚೆನ್ನಾಗಿ ಬಂದಿದೆ ಬಟ್ ಎಲ್ಲೋ ಒಂದು ಕಡೆ ಒಂದೇ ಆಗ್ತಿದೆ ಅವ್ರಿಗೆಲ್ಲ ತುಂಬ ಪೇಜಾರ್ ಒಂದು ಕಡೆ ನೋವು ಆ್ಯಕ್ಟಿಂಗ್ ಆಗುತ್ತೆ ಯಾಕಿಂಗ್ ಆಗುತ್ತೆ ಈ ಥರ ಯಾವ ಸಿನಿಮಾ ನನ್ನ ತೀರಲ್ಲಿ ನಾನು ಖಂಡಿತ ದಿವಸ ಇಲ್ಲ ರಿಲೀಸ್ ಆಗುವ ಮೂಮೆಂಟ್ ಅಲ್ಲಿ ಬೇರೆ ಏನೇನೋ ತಡೆಗಳು ಬರ್ತಾವೆ ಕೆಲವು ಚೆನ್ನಾಗಿರಲ್ಲ ಇವರು ಅದೇ ಚೆನ್ನಾಗಿ ಇಲ್ಲ ಅಂತ ನಾವು ಏನೇ ಇಶ್ಯೂಸ್ ಬಟ್ ಈ ಸಿನಿಮಾಗೆ ರಿಪೋರ್ಟ್ ತುಂಬಾ ಜನ ಅಂತ ಪ್ರತಿಯೊಬ್ರು ಚೆನ್ನಾಗಿ ಕೆಲಸ ಮಾಡಿದಾರೆ ಅಂತ ಹೋಗಿರ್ತಾವಲ್ಲ ಜನ ಸೊ ಪ್ರತಿಯೊಬ್ರು ಇದರಲ್ಲಿ ಪಾಲುದಾರರು ಇದ್ರಿಗೆಲ್ಲ ಈ ಸಿನಿಮಾ ಸಕ್ಸಸ್ ಅವಶ್ಯಕತೆ ಇದೆ